ಹಲೋ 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 ಮೇಡಮ್, ಇದು ಬಂದಿದ್ದೀವಿ. ಇಲ್ಲಿ ದುಡ್ಡು ನೀವು ಕೇಳಿದೆ 2 ಲಕ್ಷ ದುಡ್ಡು ತಂದಿದ್ದೀನಿ. ನೀವು ಹೇಳ್ತಾಕು ಬಂದೀನಿ, ಪಾರ್ಕ್ ತವೀನಿ. ನೀವು ಎಲ್ಲಿದ್ದೀರಿ? ಸರಿ ಸರಿ, ತಂದಿದ್ಯಾ? ಹ್ಞೂ ತಂದಿದ್ದೀನಿ, ಬ್ಯಾಗಲ್ಲದೆ ನೋಡಿ. ಈಗ್ಲಾರಿ ಹೇಳಿ, ನನ್ನ ಮಗ ಎಲ್ಲಿದ್ದಾನು? ನನ್ನ ಮಗನಿಗೋಸ್ಕರ ನಾ ಅವನಿಗೆ ಏನು ಹೆಚ್ಚ ಅಂದ್ಬಿಟ್ಟು ಒಡವೆನೆ ಮಾರ್ಬಿಟ್ಟು ತಗೊಬಂದಿನಿ. ದಯವಿಟ್ಟು ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲು ಕಟ್ಕೊತೀನಿ, ನನ್ನ ಮಗ ಎಲ್ಲಿದ್ದಾನು ಅಂತ ಹೇಳಿ. ನೋಡು, ನಿನ್ನ ದುಡ್ಡು ನನ್ನ ಕೈಗೆ ಸಿಕ್ಕ ತಕ್ಷಣ ನಾನು ನಿನ್ನ ಮಗನ್ನ ಎಲ್ಲವನೇ ಅಂತ ನಾನು ಹೇಳ್ತೀನಿ. ನೀನು ಫೋನ್ ಮಾಡಿ ಅಲ್ಲಿ ಮಡ್ಬಿಟ್ಟು ಹೋಗು ನೀನು. ನೋಡಿ, ನಾನೀಗ ದುಡ್ಡು ತಂದಿನಿ ತಾನೆ, ಈಗ ಎಲ್ಲಿದ್ದ ನನ್ನ ಮಗ ಏನು ಎಂತು ಅಂತ ಹೇಳಿ. ಇಲ್ಲಿ ಮಡ್ಬಿಟ್ಟು ಹೋಯ್ತೀನಿ. ಬೇಕಾದ್ರೆ ನೀವೇ ತಗೊಳ್ಳಿರಿ, ಬನ್ನಿ ಬೇಕಾದ್ರೆ ಈಗಲೇ ಎಣಿಸ್ಕೊಡ್ತೀನಿ. ಮುಂದ್ಗಡೆಯ ಎದುರು ಬದ್ರಿಗೆ ಬನ್ನಿ ಬೇಕಾದ್ರೆ ಕೊಡ್ತೀನಂತೆ. ನೋಡವ, ನಾವೇನು ದಡ್ಡಿ ಅಲ್ಲ ನಾನು, ಸರಿಯಾ? ನಾನೇ ಬುದ್ಧಿವಂತನೆಯ, ಏನು ದಡ್ಡಿ ಅಲ್ಲ. ನೀನೇ ನನ್ನ ತಲೆಗೆ ಹೂ ಮಾಡ್ಕೊಳ್ಳೋದು ಕಿವಿಗಲ್ಲ. ಒಳ್ಳೆ ಮಾತಲ್ಲಿ ಹೇಳ್ತೇವನಿ. ನಿನ್ನ ಮಗ ಬೇಕು ಅಂದರೆ ಅಲ್ಲಿ ಮುಡ್ಬಿಟ್ಟು ಹೋಗು ನೀನು. ನಿನ್ಗೆ ಯಾಕೆ ನಾನು ಅಡ್ರೆಸ್ ಹೇಳ್ತೀನಿ ಅಂತ ಹೇಳ್ತಲ್ವಾ? ಇನ್ನು 5 ನಿಮಿಷಕ್ಕೆ ಫೋನ್ ಮಾಡಿ ನಿನ್ನ ಮಗ ಎಲ್ಲವನೇ ಅಂತ ಹೇಳೋ ಜವಾಬ್ದಾರಿ ನಂದು. ಸುಮ್ಮನೆ ಅಲ್ಲಿ ಮುಡ್ಬಿಟ್ಟು ಹೋಗು ಅಂತ ಹೇಳ್ತಲ್ಲ ನಿನಗೆ. ನೀವು ಆಮೇಲೆ ನಿಜ ಹೇಳ್ತೀರಿ ಅಂತ ಹೆಂಗೆ ಗೊತ್ತು ನನಗೆ? ನಾನು ಹೆಂಗೆ ಅನ್ಕೊಳ್ಳೋನೆ? ನಿಂದ ಅಮ್ಮಯ್ಯ ಅಂತೀನಿ. ನೋಡು, ನಿನ್ಗೆ ಹೆರಿಗೆ ಆಗಿದ್ದು ಇದ್ರಲ್ಲಿ ತಾನೇ, ಮೈಸೂರು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ. ಹ್ಞೂ, ವಾರ್ಡ್ ನಂಬರ್ 2ರಲ್ಲಿ ತಾನೇ? ಹ್ಞೂ, ಬೆಡ್ ನಂಬರ್ 3ರಲ್ಲಿ ತಾನೇ? ಹ್ಞೂ, ಮತ್ತೆ ಇಷ್ಟೇ ಹೇಳ್ತಿರೋಳು ನಿನ್ನ ಮಗ ಇಲ್ಲದಂತ ಹೇಳಕ್ಕಿಲ್ವಾ? ನಿನ್ನ ಮಗ ಬದುಕವನೇ, 25 ವರ್ಷನೂ ಆಗದೆ ಅವ್ನು ಚೆನ್ನಾಗೂ ಅವನೇ. ಈಗ ನೀನು ಮುಡ್ಬಿಟ್ಟು ಹೋದ್ರೆ 5 ನಿಮಿಷಕ್ಕೆ ನಿನ್ನ ಮಗ ಯಾರು ಏನು ಅನ್ನೋದೆಲ್ಲ ಗೊತ್ತಾಯ್ತದೆ. ನಿನ್ನ ತಿಳ್ಕೊಳಕ್ಕೆ ಶಕ್ತಿನೇ ಇಲ್ವಲ್ಲ ನಿನಗೆ? ಹಾಂ, ಹೇಳಿದ್ರೆ ಅರ್ಥನೇ ಮಾಡ್ಕೊತಾ ಇಲ್ವಲ್ಲ. ಮುಡ್ಬಿಟ್ಟು ಹೋಗು ದುಡ್ಡ ಅಂದರೆ ಹಿಂಗೆ ಆಡ್ತಾ ಇದೆಯಲ್ಲ, ಸರಿಯಾ ನೀನು? ಹ್ಞೂ ಸರಿ ಆಯಿತು. ನೋಡಿ, ನಿಮ್ದು ಅಮ್ಮಯ್ಯ ಅಂತೀನಿ, ಈ ಒಡವೆ ಮಾರ್ಬಿಟ್ಟು ತಂದ್ಕೊಟ್ಟಿರೋ ದುಡ್ಡು ಇದು ತಗೊಂಡು ನಿಜ ಹೇಳಿ ನಿಂದು ಅಮ್ಮಯ್ಯ ಅಂತೀನಿ. ನೋಡು, ನೀನು ಆ ದುಡ್ಡ ಕೊಟ್ಟ ತಕ್ಷಣ ನನ್ನ ಕೈ ಸೇರಿದ ತಕ್ಷಣ ನಾನು ನಿನಗೆ ಫೋನ್ ಮಾಡಿ ಹೇಳ್ತೀನಿ. ಅದೊಂದು ನಂಬಿಕೆ ಅಲ್ವಾ? ಹೋಗು ನೀನೀಗ. ಸರಿ, ಈಗ ಎಲ್ಲಿ ಮಡ್ಗನೆ? ಅಲ್ಲೇ ಮಡ್ಗು, ನಿಂತಿರೋ ಜಾಗದಲ್ಲೇ ಮಡ್ಬಿಟ್ಟು ಹೋಯ್ತಾರು, ಇನ್ನೀಗ ತಿರುಗಿ ನೋಡ್ಬೇಡ. ಹ್ಞೂ ಸರಿ ಆಯಿತು. ಅರ್ಧ ಗಂಟೆಯ ನಂತರ. ದುಡ್ಡು ನೋಡತ್ತಾಳ ಮೊದಲು. Hello, excuse me sir sir.
ನೋಡು, ನೀನೇನಾದ್ರು ತಪ್ಪಿಸ್ಕೊಳಕ್ಕೆ ಪ್ರಯತ್ನ ಪಟ್ಟರೆ ಸೂಟ್ ಮಾಡ್ಬಿಡ್ತೀನಿ.
Sir sir. ಓ ಚಾಮಮ್ಮ, ನೀನಾ? ನಾಚ್ಕಾಯ್ಕು ನಿನಗೆ? ನಾಚ್ಕಾಯ್ಕಿಲ್ವ ಹೇಳು? ಈ ಮನೆ ಹಾಳು ಕೆಲಸ ಮಾಡಕ್ಕೆ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ನೀನು? ಆಯ್ತಾ ನೋಡು, ನಿನ್ ತಮ್ಮಯ್ಯ ನಿನ್ನ ಕಾಲು ಕಟ್ಕೋತೀನಿ. ನಾವು ಏನಾದ್ರು ಮಾತಾಡ್ಕೊಳ್ಳೋದ? ನಿನ್ನ ಮಗ ಎಲ್ಲವನೇ ಅಂತಲೂ ಹೇಳ್ತೀನಿ. ಮೊದಲು ಪೊಲೀಸರು ಕಳಿಸು. ಅಲ್ಲ, ಹಿಂಗ ನಿನ್ನ ನಂಬಿಕೆ ದ್ರೋಹ ಮಾಡೋದು ನೀನು? ಪೊಲೀಸರಿಗೆಲ್ಲ ಹೇಳ್ಬೇಡ ಅಂತ ಹೇಳ್ತೀನಿ ನಾನು.
ಏಯ್, ಜಾಸ್ತಿ ಮಾತಾಡ್ಬೇಡ ನೀನು, ಹಲ್ಲು ಉದುರಿಸ್ಬಿಡ್ತೀನಿ. ಏನಮ್ಮ ಏನಮ್ಮ ಇದು? ನಿನ್ನ ವಯಸ್ಸೇನೋ, ನೀನು ಕಲ್ತಿರೋದೇನೋ? ಎಲ್ಲಮ್ಮ ಅವ್ರ ಮಗ?
ಸಾ ಹೇಳ್ತೀನಿ ಸರ್, ನಿಮ್ದು ಅಮ್ಮಯ್ಯ ಸರ್. ಸರ್ ನಾನು ಏನು ಮಾಡಬೇಡಿ ಸರ್. ಸರ್ ಇದೇನು ಸರ್ ಹಿಂಗೆ ಇಷ್ಟು ಅಪ್ಪ ಗನ್ಗಳು ತಗೊಬಂದಿದ್ದೀರಿ?
ನೋಡು, ಬರೀ ತಂದಿರೋದಲ್ಲ, ಏನಾದರೂ ತಪ್ಪಿಸ್ಕೊಳಕ್ಕೆ ಪ್ರಯತ್ನ ಪಟ್ಟರೆ ಸೂಟ್ ಮಾಡ್ಬಿಡ್ತೀನಿ.
ಅಯ್ಯಪ್ಪ, ನಿಂದ ಅಮ್ಮಯ್ಯ ಕಣಪ್ಪ, ಬೇಡ ಕಣಪ್ಪ. ಅಯ್ಯೋ, ನನ್ನ ಮಗಳು ಮೊಮ್ಮಗಳು ನಾನು ನೋಡ್ಕೋಬೇಡ್ದ. ಸುನೀತಾ, ಯಾಕವ ನಿನ್ನ ಮಗಳು ತನ್ನನ್ನು ನಾನು ನೋಡ್ಕತೆ ಅಲ್ವಾ? ಯಾರವಳು? ನನ್ನ ಮಗಳು ಯಾಕದಳು? ನನ್ನ ಮಗಳು ಯಾಕದಳು? ಅವಳೇ ನನ್ನ ಮಗಳ ನನಗೆ. ಸತ್ಯ ಎಲ್ಲ ಗೊತ್ತಾಗ್ಬಿಟ್ಟಿದ. ಹಾಂ, ಗೊತ್ತಾಗಿರೋದಕ್ಕೆ ನಿಮ್ನ ಹೆಂಗಾರ ಮಾಡಿ ಪೊಲೀಸ್ನವ್ರಿಗೆ ಇಟ್ಕೊಡ್ಬೇಕು ಅಂತ ಇಟ್ಕೊಟ್ಟಿರೋದು. ನೋಡು, ಒಳ್ಳೆ ಮಾತಲ್ಲಿ ಹೇಳ್ತೇವ್ನಿ, ಮುರುವದಿಂದ ಬಾಯ್ಬಿಡು. ಎಲ್ಲಿದ್ದ ನನ್ನ ಮಗ ಅಂತವೆ? ಏನು ಯಾವ ಥರ ಆಡ್ತಾ ಇದೀಯಾ? ನಾನು ಹೇಳ್ತೀನಿ, ಮೊದಲು ಪೊಲೀಸ್ನವ್ರು ಕಳಿಸು.
ಏನಮ್ಮ, ಏನು ನಿಂದು? ಇವಾಗ ಹೇಳ್ತೀಯಾ ಸೂಟ್ ಮಾಡ್ಲಾ?
ಹಾಂ, ಹೇಳ್ತೀನಿ ಸರ್, ಹೇಳ್ತೀನಿ. ನನ್ನ ಮಗಳು ಮದುವೆಕ್ಕಿಂತ ಮುಂಚೆಗೆ ಒಬ್ಬನ ಭಾಳ ಇಷ್ಟಪಟ್ಟಿದ್ಲು.
ಅವನು ಬಡವಾಗಿದ್ದ. ಅದಕ್ಕೆ ನಾನು ಈ ಬಡವ ಅಲ್ವಾ, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ ಇವನು ಅಂದ್ಕೊಂಡು ಹೆಂಗಾರು ಮಾಡಿ ಪ್ಲ್ಯಾನ್ ಮಾಡಿ ನಮ್ಮ ಅತ್ತಿಗೆ ಮನೆಗೆ ಮದುವೆ ಮಾಡಬೇಕು ಅಂತ ಆಸೆ ಆಗಿದೆ. ಅಷ್ಟೊತ್ತಿಗೆ ಅವಳು ಶ್ರೀ ಸೌಭಾಗ್ಯ ಅನ್ನೋ ಹುಡುಗಿ ಮದುವೆ ಮಾಡ್ಕೊ ಬಂದ್ಲು. ನಮ್ಮ ಅತ್ತಿಗೆ ಮಾಡ್ಕೊ ಬಂದ್ಲಲ್ಲ ಅಂದ್ಬಿಟ್ಟು ನನಗೆ ಹೊಟ್ಟೆ ಉರಿ ಎತ್ಕೊಬಿಡ್ತು. ಹೆಂಗಾರು ಮಾಡಿ ನನ್ನ ಮಗಳನ್ನೇ ಆ ಮನೆ ಸೊಸೆ ಮಾಡಬೇಕು ಅಂದ್ಬಿಟ್ಟು ಅವಳಿಗೆ ಮಕ್ಳಾಯ್ಕಿಲ್ಲ ಹಂಗೆ ಹಿಂಗೆ ಅಂತ ಏನೇನೋ ಚಾಡಿ ಹೇಳ್ಕೊಟ್ಟೆ. ಚಾಡಿ ಹೇಳ್ಕೊಟ್ಬಿಟ್ಟು ನನ್ನ ಮಗಳನ್ನ ಮದುವೆ ಮಾಡಿದೆ ಎರಡನೇ ಸಂಬಂಧಕ್ಕೆ. ಅದಾದಮೇಲೆ ಅವ್ರ ಗಂಡ ಹೆಂಡ್ತಿ ಒಂತಿತ್ತಿಲ್ಲ ಚೆನ್ನಾಗಿ. ಅವನು ಹಿರಿಯ ಹೆಂಡ್ತಿ ಕಂಡ್ರೆ ಇಷ್ಟ ಆಗಿದೆ, ನನ್ನ ಮಗಳು ಇಷ್ಟಪಡ್ತಿದ್ದಿಲ್ಲ. ನನ್ನ ಮಗಳು ಮದುವೆನೇ ಆಯ್ಕಿಲ್ಲ ನಾನು ಅಂತ ಅಂತಿದ್ಲು. ಮದುವೆಗಿಂತ ಮುಂಚೆಗೆ ಯಾವೊಬ್ಬರು ಇಷ್ಟಪಟ್ಟಿದ್ಲು. ನಾನು ಬಲವಂತಕ್ಕೆ ಮದುವೆ ಮಾಡಿದೆ. ಅದಾದಮೇಲೆ ನಾನು ಇರಕ್ಕಿಲ್ಲ ಅಂದ್ಕೊಂಡು ಅವಳು ಅವನ ಜೊತೆ ಓಡೋಗ್ಬಿಟ್ಲು. ಓಡೋದ್ಮೇಲೆ ಅವನುವೇ ಒಂದು ಬಸ್ರಿಯಾಗ ಗಂಟಿದ್ದವನೇ, ನಮ್ಗೆ ಗೊತ್ತಿಲ್ಲ. ಅವಳಿಗೆ ಗರ್ಭಕೋಶ ತೆಗ್ದಾಕದೆ ಅಂತ ಅಂದ್ಲು. ನಮ್ಮ ಅದಕ್ಕೆ ಒಂದ್ಸತಿ ಗೆಂಡೆ ಬೆಳೆದ್ಬಿಟ್ಟಿತ್ತು ಹೊಟ್ಟೆ ಒಳಗೆ. ಆ ಆಪ್ರೇಷನ್ ಮಾಡ್ಸೋಕೆ ಹೋದಾಗ ಗರ್ಭಕೋಶನೇ ತೆಗ್ದಾಕವ್ರೆ ಅಂತ ಅಂದಿದ್ರು. ಆದರೆ ಈ ಆಮೇಲೆ ನೋಡಿದ್ರೆ ಅವಳು ಪ್ರೆಗ್ನೆಂಟ್ ಆದ್ಲು. ಡಾಕ್ಟ್ರು ಕೇಳಕ್ಕೆ ಹೋಗಿದ್ಕೆ ಯಾವುದೇ ಕಾರಣಕ್ಕೂ ಇಲ್ಲ, ಅವಳು ಗರ್ಭಕೋಶ ಅದೇ ತೆಗ್ದಾಕಿಲ್ಲ ಅಂತ ಅಂದರು. ಅಲ್ಲಿ ಹೆರಿಗೆ ಟೈಮ್ಗೆ ನಮ್ಗೆ ಗೊತ್ತಾಗಿದ್ದು. ಅಲ್ಲಿ ಗಂಟ್ಲು ಏನೋ ಹೊಟ್ಟೆಲಿ ನೀರು ತುಂಬ್ಕೊಂಡಂಗೆ ಆಗಿದ್ದದೇನೋ ಅನ್ಕೊಂಡಿದ್ದು. ಅಷ್ಟಾಯಿತು ಸಾ.
ನೋಡು, ನೀನು ಹರಿಕತೆ ಇಲ್ಲಿ ಕೇಳ್ತಿಲ್ಲ ನಾವು, ಸರಿಯಾ? ಮೇನ್ ಮ್ಯಾಟ್ರಿಗೆ ಬಾ ನೀನು. ಆಮೇಲೆ ಏನಾಯ್ತು ಅಂತ ಬೊಗಳು. ಅದು ಬಿಟ್ಬಿಟ್ಟು ಅವಳು ಯಾಕೆ ಬಿಟ್ಟು ಓಡೋದ್ಲು ಅವೆಲ್ಲ ನಮಗೆ ನೀ ಅದನ್ನೆಲ್ಲ ನಮಗೆ ನೀ ಕೇಳ್ತಾ ಇದೀಯ ನೀನು. ಅದೇನು ಮ್ಯಾಟ್ರಿಗೆ ಬಾ ನೀನು. ಯಾಕಮ್ಮ ಹಿಂಗೆ ಆಡ್ತಾ ಇದೀಯ ನೀನು? ಏನು ಸೂಟ್ ಮಾಡ್ಬೇಕಾ ನಿನಗೆ?
ಹೇಳ್ತೀನಿ ದಿವಸ ಡೀಟೇಲಾಗಿ ಹೇಳ್ಬಿಡ್ತಾ ಸಾ. ಹೇಳ್ತಾ ಇಲ್ವಾ ಸುಮ್ಕಿರಿ, ಇದಕ್ಕೆ ಗಾಬರಿ ಮಾಡಿರಿ ನೀವು.
ಹೇಳಮ್ಮ, ಜಾಸ್ತಿ ಮಾತಾಡಬೇಡ ನೀನು, ಓವರಾಗಿ ಆಡ್ಬೇಡ ನೀನು.
ಅಷ್ಟೇ ಸಾ, ಇನ್ನೇನು ಹೇಳನ್ ಸಾ. ಅದಾದ್ಮೇಲಿಂದ ಹಾಸ್ಪಿಟ್ಲಿಗೆ ಹೋದ ಸಾ. ಹಾಸ್ಪಿಟ್ಲಿಗೆ ಹೋದಾಗ ಇವಳು ಸುನೀತನೂ ಬಂದಿದ್ಲು, ಇನ್ನೊಬ್ರು ಕೊಳ್ಳೆಗಾಲದವರು ಬಂದಿದ್ರು ಸಾ. ಇದಕ್ಕೆ ಹೆರಿಗೆಗೆ ಅಂದ್ಬಿಟ್ಟು 3 ದಿವಸ 3 ಜನ ಒಂದೇ ಸತಿ ಅಲ್ಲಿ ಬಂದಿದ್ರು ಇವರು. ನನ್ನ ಮಗಳನ್ನ ನಾನು ಕರ್ಕೊ ಹೋದೆ. ಕರ್ಕೊ ಹೋಗ್ಬೇಕಾದ್ರೆ ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ಸ್ಕ್ಯಾನಿಂಗ್ ಮಾಡಿದಾಗ ಹೊಟ್ಟೆಲಿ ಪಾಪ ಹೋದೆ ಅಂದ್ಬಿಟ್ಟು. ಹಂಗೆ ನನ್ಗೆ ಗಾಬರಿ ಆಗೋಯ್ತು. ಈಗ ಮದುವೆ ಹಿಂಗೆ ಗರ್ಭಕೋಶ ಇಲ್ಲ ಅಂತಂದರೆ ಎಲ್ಲಕ್ಕಿಂತ ಹೆಚ್ಚು ಗಂಡ ಮುರ್ಡು ಬಂದಮೇಲೆ ಹಿಂಗೆ ಬಸ್ರಿ ಆಗೋಳೆ ಅಂದರೆ ಎಲ್ಲ ತಪ್ಪು ತಿಳ್ಕೊತಾರೆ, ನನ್ನ ಮಗಳ ಮೇಲೆ ಕಳಂಕ ಒರ್ಸ್ಬಿಡ್ತಾರೆ ಅನ್ಕೊಂಡು ನನಗೆ ಹೆದರ್ಕಾಗೋಯ್ತು ಸರ್. ಅದಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ. ಅಷ್ಟೊತ್ತಿಗೆ ಕೊಳ್ಳೆಗಾಲದವ್ರ ಹೆರಿಗೆ ಆಯಿತು. ಅವ್ರಿಗೆ ಗೊತ್ತ 10 ವರ್ಷದಿಂದನೂ ಮಕ್ಳು ಇದ್ದಿತ್ತಿಲ್ವಂತೆ. ಹೆರಿಗೆ ಆದ ತಕ್ಷಣ ಮಗ ಸತ್ತೋಗ್ಬಿಡ್ತು. ಇವಳು ಗಂಡ ಸುನೀತನ ಗಂಡ ಮೆಡಿಕಲ್ಗೆ ಓಟ್ ಬರ್ತೀನಿ ಇಲ್ಲೇ ನೋಡ್ಕಮ್ಮ ಅಂತಂದಿದ್ರು. ಅವ್ನು ಬರೋದಕ್ಕೆ ಇವಳಿಗೂ ಸುನೀತನಿಗೂ ಗಂಡು ಮಗ ಹೆರಿಗೆ ಆಯಿತು. ನಾನೇನು ಮಾಡ್ಬಿಟ್ಟೆ, ನನ್ನ ಮಗಳನ್ನ ಇವ್ರ ಮನೆಗೆ ಹೆಂಗಾರು ಮಾಡಿ ಸೇರಿಸ್ಬೇಕು, ನನ್ನ ಮಗಳನ್ನ ಮೊಮ್ಮಗಳನ್ನ. ಅಷ್ಟೊತ್ತಿಗೆ ಅವಳಿಗೂ ಹೆರಿಗೆ ಆಯಿತು, ಹೆಣ್ಮಗ ಅಂತ ಗೊತ್ತಾಯ್ತಲ್ಲ, ಸುನೀತನ್ಗೆ ಆಯ್ತಲ್ಲ ಅಂದ್ಬಿಟ್ಟು ಸುನೀತನ್ಗೆ ಮಗಳು ಮನ್ಸ್ಬಿಡೋದ, ಅವರು ಕೊಟ್ಬಿಡೋದ ಅಂತ ನಾನು ಪ್ಲ್ಯಾನ್ ಮಾಡಿ ಆ ಕೊಳ್ಳೆಗಾಲದವ್ರಿಗೆ ಈ ಮಗಿನ ಕೊಟ್ಟು ಕಳಿಸ್ಬಿಟ್ಟೆ ನಾನು.
ಜಾಸ್ತಿ ಕುಯ್ತಾ ಇದೆಯಾ? ಅದೇನು ಮ್ಯಾಟ್ರು, ಬೇಗ ಬಾ ನೀನು.
ಅಯ್ಯೋ ಅದೇ ಕನ್ಸ ಹೇಳ್ತಿಲ್ವ ಸಾ, ಎಷ್ಟು ಸತಿ ಹೇಳ್ಬೇಕು ಸಾ. ಕೊಳ್ಳೆಗಾಲದಲ್ಲಿ ಅವನೇ ಸಹ ಇವನ್ ಮಗ 25 ವರ್ಷ ಆಗದೆ ದೊಡ್ಡದಾಗಿ ಬೆಳ್ದಾನೆ, ಈಗ ದೊಡ್ಡ ಮನ್ಸ ಆಗವನೆ. ನನ್ನ ಪಾಪನ ತೆಗ್ದು ಇವಳಿಗೆ ಗಂಡನ್ ಕೊಟ್ಟೆ, ನಿಮ್ಮ ಮಗ ಸತ್ತೋಯ್ತು ಕಣಪ್ಪ ಅಂದ್ಬಿಟ್ಟು. ನಾನು ಇರ್ತಿ ಭಾಳ ಆಸೆ ಇಟ್ಕೊಂಡಿದ್ಲು ಹಂಗೆ ಹಿಂಗೆ ಅಂತಿದ್ನಲ್ಲ, ಅದಕ್ಕೆ ತಕೋ ನನ್ನ ಮಗಿನೇ ಸಾಕು ಅಂದ್ಬಿಟ್ಟು ಅವನಿಗೆ ಕೊಟ್ಬಿಟ್ಟೆ. ಇಷ್ಟ ಆಯಿತು ಸರ್. ಈಗ ಕೊಳ್ಳೆಗಾಲದಲ್ಲಿ ಆರಾಮಾಗಿ ಅವನೇ ಚೆನ್ನಾಗಿ ನೋಡ್ಕೊಂಡವ್ರೆ, ಅವನ್ನ ಒಳ್ಳೆ ಅಪ್ಪ ಅಮ್ಮನ ಥರನೇ ನೋಡ್ಕೊಂಡವ್ರು, ಚೆನ್ನಾಗಿ ಸಿಕ್ಕವ್ರೆ. ಅಲ್ಲ ಕಣಮ್ಮ, ನಿನ್ನ ಸ್ವಾರ್ಥಕ್ಕೆ ಹೋಗಿ ನನ್ನ ಜೀವನ ನನ್ನ ನೆಮ್ಮದಿ ಹಾಳು ಮಾಡ್ದಲ್ಲಮ್ಮ ನೀನು. ಯಾಕಮ್ಮ ಸುಳ್ಳು ಹೇಳ್ದೆ ನೀನು? ಯಾಕೆ ಸುಳ್ಳು ಹೇಳ್ದೆ ನೀನು? ನಿನ್ನ ಮೊಮ್ಮಗಳು ಒಳ್ಳೇದಾಗಿ ಚೆನ್ನಾಗಿ ಸೋಕೆ ಬೆಳಿಬೇಕು ಅಂದ್ಬಿಟ್ಟು ನನ್ನ ಮನೆಗೆ ಸೇರ್ಸಕ್ಕೆ ನನ್ನ ಮಗಿನ ನನ್ನ ಮುಗಿನ ನನ್ನಿಂದ ದೂರ ಮಾಡ್ದಲ್ಲಿ ನಿನ್ಗೆ ಒಳ್ಳೇದದಮ್ಮ, ನಿನಗೆ ಒಳ್ಳೇದದ ಹೇಳು. ದೇವ್ರನಿಗೆ ಒಳ್ಳೇದಾಕಿಲ್ಲ, ದೇವ್ರು ಒಳ್ಳೇದು ಕೊಡಕ್ಕಿಲ್ಲ ನಿನಗೆ.
ನಡಿಯಮ್ಮ ಇವಾಗ ಸ್ಟೇಷನ್ಗೆ ನಡಿಯಮ್ಮ.
ಸಾ ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ, ನಿಮ್ಮ ಕೈ ಮುಗಿತೀನಿ ಸರ್. ಹೇಳ್ತಾ ಇಲ್ವಾ, ಕೊಳ್ಳೆಗಾಲದಲ್ಲಿ ಅಡ್ರೆಸ್ನು ಕೊಡ್ತೀನಿ ಸರ್, ಬೇಕಾದ್ರೆ ನೀವು ಹೋಗಿ. ನನ್ನ ಯಾಕೆ ಸರ್, ನಾನು ಬಿಟ್ಬಿಡಿ ಸರ್, ನಾನು ಬಿಟ್ಬಿಡಿ ನಿಮ್ದು ಅಮ್ಮಯ್ಯ ಅಂತೀನಿ. ನಾನು ಹೇಳ್ತಾ ನಡೆದಿರೋದನ್ನ ನೀವು ಹೇಳ್ಬಿಟ್ಟು ಒಪ್ಕೊಳ್ಳಿ ನೀವು ಸರ್. ಇನ್ನೇನು ಶಿಕ್ಷೆ ಕೊಟ್ಟಿರಿ ಸರ್ ನನಗೆ ಸರ್? ನಿಜವಾಗ್ಲೂ ನನ್ನ ಮೊಮ್ಮಗಳವಳೆ ತನು ಅಂತ ನನ್ನ ಮಗಳವಳೆ, ಅವ್ರ ಕುಟೆಲ್ಲ ನಾನು ಚೆನ್ನಾಗಿರ್ಬೇಕು ಸರ್. ನಿಮ್ದು ಅಮ್ಮಯ್ಯ ನಾನು ಈ ಸಾಯಂಕಾಲದಲ್ಲಿ ಜೈಲಿಗೆ ಹಾಕ್ಬೇಡಿ ಸರ್. ಕೊಲೆ ಮಾಡಿದಾನ ಸರ್.
ನೋಡಮ್ಮ, ಒಬ್ಬರು ಭಾವನೆಗಳ ಜೊತೆ ಆಟ ಆಡೋದು ಕೊಲೆ ಮಾಡೋದಕ್ಕಿಂತ ದೊಡ್ಡದು. 25 ವರ್ಷದಿಂದ ನೀನು ಆ ಮಗುನ ದೂರ ಮಾಡಿದ್ದೀಯಾ, ಅವ್ರಿಗೆ ಎಷ್ಟಮ್ಮ ಬೇಜಾರಾಗಲ್ಲ? ಎಷ್ಟೋ ಸಂಕಟ ಎಷ್ಟಿರುತ್ತೆ ಹೇಳು? ಅದು ಒಳ್ಳೇದಾಗುತ್ತಾ ನಿಮಗೆ?
ಎಲ್ ಸರ್ ಸಂಕಟ ಆಗಿದ್ದದು? ನನ್ನ ಮೊಮ್ಮಗಳನ್ನ ಅಲ್ಲೇ ಬಿಟ್ಟಿತ್ತಿಲ್ವ ಸರ್?
ಅಲ್ಲಮ್ಮ, ಯಾರ್ದೋ ಪಾಪನ ನಮ್ಮ ಮಗು ಅಂತ ತಿಳ್ಕೊಂಡು ಅಷ್ಟು ಪ್ರೀತಿ ಕೊಟ್ಟು ಸಾಕಿದಾರಲ್ಲ, ಅವ್ರಿಗೆ ಎಷ್ಟು ಇವಾಗ ಅನ್ಯಾಯ ಆಗಿದೆ, ಎಷ್ಟು ಮೋಸ ಆಗಿದೆ. ಅಲ್ಲ, ಇವರು ಯಾವ ಥರನಾದರೂ ಸಾಕಳ್ತಿದ್ರು ಅವ್ರ ಮಕ್ಕಳನ್ನ ಅವರು. ನೀನು ಅದ್ಲು ಬದಲು ಮಾಡಿ ಇವತ್ತು ಆ ಮಗುನ ದೂರ ಮಾಡಿದ್ದೀಯಾ ನೀನು. ನಿನ್ನ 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 ಸುಮ್ಮನೆ ಬಿಡಲ್ಲ ನಿನ್ನ. ನಡಿ ನಿನಗೆ.
ಸುನೀತಾ, ನಿಂದ ಅಮ್ಮ ಯಾಕನವ ನೀನಾರು ಹೇಳವ, ನಿನ್ ಕಾಲು ಕಟ್ಕೊತೀನಿ, ಇವ್ರಿಗೆ ಹೇಳಕ್ಕಾಯ್ತಾ ಇಲ್ಲ ನನಗೆ, ಅರ್ಥನೇ ಮಾಡ್ಕೊತಿಲ್ಲ ಇವ್ರು. ಹೇಳವ ನೀನಾರೇ. ನಾನೇನು ಹೇಳನೆ, ನಾನು ಏನು ಹೇಳಕ್ಕಿಲ್ಲ ನಾನು. ನನಗ್ಯಾಕಮ್ಮ ಅವೆಲ್ಲವೇ? ನನಗ್ಯಾಕೆ ನಾನೇ ಕೇಳೋದು ನಾನು? ನನ್ನ ಮಗವ ನನ್ನ ನಿನ್ನ ದೂರ ಮಾಡಿದೆ ನೀನು. ನಿನ್ಗೆ ಒಳ್ಳೇದಾಕಿಲ್ಲ ನಿನಗೆ, ದೇವರು ಒಳ್ಳೇದು ಕೊಡಕ್ಕಿಲ್ಲ ನಿನಗೆ. ನಿಂದ ಅಮ್ಮ ಅಂತೀನಿ ಅನ್ಬೇಡಕ್ಕನವ, ನಿನ್ನ ಕಾಲು ಕಟ್ಕೊತೀನಿ, ನಿನ್ನ ಕೈ ಮುಗಿತೀನಿ ಅನ್ಬೇಡ. ನೋಡು, ತನು ಬಾಣ್ತಿ, ಅವಳಿಗೆ ಯಾರು ತಂದಕ್ಕರು ಹೇಳು? ಮಕ್ಳು ಸಾಕೋದು ಬೇಡಬವ ನಿಂದ ಅಮ್ಮಯ್ಯ ಅಂತೀನಿ.
ಏಯ್ ನಡಿಯಮ್ಮ, ಬಾಯಿ ಮುಚ್ಕೊಂಡು. ಯಾರೇ ಹೇಳಿದ್ರು ಅಷ್ಟೇ, ನಿನ್ನ ಅದೇ ಇಷ್ಟು ಸುಲಭ ಬಿಡಲ್ಲ ನಿನ್ನ. ನಿನಗೆ ನೀನು ಮಾಡಿರೋ ತಪ್ಪಿಗೆ ತಕ್ಕ ಶಿಕ್ಷೆ ಅನುಭವಿಸ್ಲೇಬೇಕು ನೀನು, ಆವಾಗಲೇ ನೀನು ಬಿಡೋದು. ನಡೆಯಮ್ಮ ನೀನು.
ಹೋಗಿ ಅನ್ಭವಿಸೋಕೆ ಶಿಕ್ಷೆ ಆಗ್ಲಾರು ಬುದ್ಧಿ ಕಲಿತಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.